ನಿಪ್ಪಾಣಿ ಬಿಜೆಪಿ ಭದ್ರಕೋಟೆಯನ್ನು ಛಿದ್ರ ಮಾಡಿದ ಕಾಂಗ್ರೆಸ್. ಬೇಡಕಿಹಾಳ್ ಬ್ಲಾಕ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳ ಲೀಡ್. ಬೋಧ್ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾಜೇಂದ್ರ ಪವಾರ್ ವಡ್ಡರ್ ಇವರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ. ನಿಪ್ಪಾಣಿ ಕ್ಷೇತ್ರವು ಬಿಜೆಪಿ ಭದ್ರಕೋಟೆ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇದುವರೆಗಿನ ಪ್ರತಿ ಚುನಾವಣೆಯಲ್ಲಿ ಬೇಡಕಿಹಾಳ ವಿಭಾಗದಿಂದ ಬಿಜೆಪಿ ಹೆಚ್ಚಿನ ಮತಗಳು ಪಡೆಯುತ್ತಿತ್ತು.
ಎಲ್ಲರಿಗೂ ನಮಸ್ಕಾರಗಳು.
ಆದರೆ ಈ ಬಾರಿ ಬಿಜೆಪಿ ಮುಖಂಡರ ವಿರುದ್ಧ ಸಿಟ್ಟಿಗೆದ್ದ ಮತದಾರರು ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿ ಬೇಡಕಿಹಾಳ ಬ್ಲಾಕ್ನಿಂದ ಹತ್ತು ಸಾವಿರದ ಎಂಟುನೂರ ಅರವತ್ತೆರಡು ಮತಗಳನ್ನು ಲೀಡ್ ಪಡೆದು ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಆಯ್ಕೆ ಮಾಡಿರುವ ಮಾಹಿತಿ ಬೋಧ್ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರಾಜೇಂದ್ರ ಪವಾರ್ ವಡ್ಡರ್ ಇವರು ಮಾಹಿತಿ ಪತ್ರಿಕಾಗೋಷ್ಠಿಯಲ್ಲಿ ನೀಡಿದರು.
ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿಯವರ ಸುಪುತ್ರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭಾ ಮತದಾರ ಸಂಘದಲ್ಲಿ ಅತ್ಯಧಿಕ ಮತಗಳನ್ನು ಪಡೆದು ವಿಜಯಶಾಲಿಯಾಗಿರ್ತಾರೆ. ಕೇಂದ್ರದಲ್ಲಿ ತಾವು ನೋಡ್ತಾ ಇರ್ಬೋದು, ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಬಿ ಜೆ ಕೆ ಬಿ ಜೆ ಪಿಗೆ ಸಹಮತ ಮಾಡಿದ್ದವು.
ಶುಕ್ರವಾರ ದಿನಾಂಕ ಏಳರಂದು ಬೇಡಕಿಹಾಳ ಜಿಲ್ಲಾ ಪಂಚಾಯತ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಿದ್ದರು.
ಅದನ್ನೆಲ್ಲ ಬದಿಗೊತ್ತಿ ಇವತ್ತು ಕಾಂಗ್ರೆಸ್ನ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ. ಎಲ್ಲರಿಗೂ ನಮಸ್ಕಾರಗಳು. ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭೆಯ ಕ್ಷೇತ್ರದಿಂದ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿಯವರ ಸುಪುತ್ರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭಾ ಮತದಾರ ಸಂಘದಲ್ಲಿ ಅತ್ಯಧಿಕ ಮತಗಳನ್ನು ಪಡೆದು ಇವತ್ತು ವಿಜಯಶಾಲಿಯಾಗಿರ್ತಾರೆ. ಕೇಂದ್ರದಲ್ಲಿ ಇವತ್ತು ನೀವು ತಾವು ನೋಡ್ತಾ ಇರ್ಬೋದು, ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಇವತ್ತು B J K B J ಪಿಗೆ ಸಹಮತ ಮಾಡಿದ್ದವು. ಅದನ್ನೆಲ್ಲ ಬದಿಗೊತ್ತಿ ಇವತ್ತು ಕಾಂಗ್ರೆಸ್ನ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಒಂದು ಮಹತ್ವದ ಪಾತ್ರವನ್ನು ವಹಿಸಿ ಇವತ್ತು ಜಯಶಾಲಿಗಳಾಗಿದ್ದಾರೆ. ಅತ್ಯಂತ ಕಿರಿಯ ವಯಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭೆಯಿಂದ ಸಭೆಯಿಂದ ದಿಲ್ಲಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಚಿಕ್ಕೋಡಿ ಮತದಾರರ ವತಿಯಿಂದ ಅವರಿಗೆ ಅಭಿನಂದನೆಗಳು ಹೇಳುತ್ತಾ, ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಪ್ಪಾಣಿ ಇರ್ಬೋದು, ಯಮಕನಮರಡಿ ಇರ್ಬೋದು, ಹುಕ್ಕೇರಿ ಇರ್ಬೋದು, ಕಾಗವಾಡ ಇರ್ಬೋದು, ಕುಡಚಿ ಇರ್ಬೋದು, ಅಥಣಿ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅತ್ಯಧಿಕ ಮತಗಳನ್ನು ಕೊಟ್ಟು ಪ್ರಿಯಾಂಕಾ ಜಾರಕಿಹೊಳಿಯನ್ನು ವಿಜಯಶಾಲಿಯಾಗಿ ಮಾಡಿದ್ದಾರೆ. ಅದರಲ್ಲಿ ಮಹತ್ವದೇನೆಂದರೆ ನಿಪ್ಪಾಣಿ ವಿಧಾನಸಭೆ ಕ್ಷೇತ್ರದಿಂದ ಅವರಿಗೆ ಮೂವತ್ತು ಸಾವಿರಗಳ ಅಂತರ ಮತಗಳನ್ನು ಕೊಟ್ಟು ಇವತ್ತು ನಿಪ್ಪಾಣಿ ಮತದಾರರು ಜಯಶಾಲಿಯಾಗಿ ಮಾಡಿರ್ತಾರೆ. ಅವರಿಗೂ ಕೂಡ ನಮ್ಮ ಕಾಂಗ್ರೆಸ್ ನಿಪ್ಪಾಣಿ ಭಾಗದ ವತಿಯಿಂದ ನಾನು ಅವರಿಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ, ಮಹತ್ವದ ವಿಷಯ ಏನಂದರೆ ನಮ್ಮ ಬೇಡ್ಕ್ಯಾಳ್ ಬ್ಲಾಕ್ ವತಿಯಿಂದ ಒಂದು ಹದಿಮೂರು ಊರುಗಳೇನು ಬರ್ತಾ ಇದ್ದಾವೆ, ಆ ಹದಿಮೂರು ಊರುಗಳಲ್ಲಿಯೂ ಕೂಡ ಇವತ್ತಿನವರೆಗೆ ಬಿ ಜೆ ಪಿ ಲೀಡ್ ಬರ್ತಾಯಿತ್ತು. ಅದನ್ನೆಲ್ಲ ಮುರಿದು ಇವತ್ತು ಬೇಡ್ಕ್ಯಾಳ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮೂವತ್ತೊಂಬತ್ತು ಸಾವಿರದ ಒಂಬತ್ತು ಇಪ್ಪತ್ತಾರು ಮತಗಳನ್ನು ಇಲ್ಲಿಯ ಜನರು ಕೊಟ್ಟಿರ್ತಾರೆ. ಆ ಬೇಡ್ಕ್ಯಾಳ್ ಬ್ಲಾಕ್ ಮತದಾರ ಮತದಾರರ ವತಿಯಿಂದ ಅವರಿಗೆಲ್ಲರಿಗೂ ಕೂಡ ಅಭಿಮಾನ ಅಭಿನಂದನೆಗಳು ಸಲ್ಲಿಸುತ್ತಾ, ಮಹತ್ವದ ವಿಷಯ ಏನಂದರೆ ಬೇಡ್ಕ್ಯಾಳ್ ಬ್ಲಾಕ್ನಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೆರಡು ಅತ್ಯಧಿಕ ಮತಗಳ ಲೀಡ್ಗಳನ್ನು ಕೊಟ್ಟು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ವಿಜಯಶಾಲಿಯಾಗಿ ಮಾಡಿರ್ತಾರೆ. ಇದೆಲ್ಲವನ್ನು ಯಾಕೆ ಹೇಳ್ತಾ ಇದೆ ಅಂದರೆ, ಯಾವತ್ತು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರು ಲೋಕಸಭೆ ಉಮೇದುವಾರರಾಗಿ ಟಿಕೆಟ್ ಮಂಜೂರಾಯಿತು, ಆವತ್ತಿನಿಂದ ಇವತ್ತಿನವರೆಗೆ ಸತೀಶ್ ಅಣ್ಣ ಅವರು ಮಾಡಿರ್ತಕ್ಕಂಥ ಕಾರ್ಯ ಮೂವತ್ತು ವರ್ಷಗಳಲ್ಲಿ ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಈ ನಿಪ್ಪಾಣಿ ಭಾಗದಲ್ಲಿರ್ಬೋದು ಅಥವಾ ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಊರುಗಳಲ್ಲಿ ಪ್ರಾಮಾಣಿಕ ಮಾಡಿರ್ತಕ್ಕಂಥ ಸೇವೆಯ ಇದೊಂದು ಮಹತ್ವ ಘಟ್ಟ ಈ ಈ ಒಂದು ಉಪಯೋಗ ಆಗಿದೆ. ಯಾಕಂದರೆ ಯಾವತ್ತೂ ಕೂಡ ಸತೀಶ್ ಅಣ್ಣವರು ಜಾತಿ ಭೇದ ಪಂಥ ಭಾವ ಯಾವುದೂ ಮರೆತು ಇವತ್ತು ಯಾವುದೇ ಕೆಲಸ ಇದ್ರೂ ಅದು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಕರ್ನಾಟಕ ರಾಜ್ಯದಲ್ಲಿದ್ದರೆ ಅದು ಸತೀಶಣ್ಣ ಜಾರಕಿಹೊಳಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಿಪ್ಪಾಣಿ ಭಾಗದಲ್ಲಿ ಕೂಡ ನಮ್ಮೆಲ್ಲರ ನೇತಾರರಾಗಿರ್ತಕ್ಕಂಥ ಕಾಕಾಸಾಹೇಬ್ ಪಾಟೀಲ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ಚಿಂಗಳೆ ಸರ್ ಇರ್ಬೋದು, ಅದೇ ರೀತಿಯಾಗಿ ಎರಡೂ ಬ್ಲಾಕಿನ ಅಧ್ಯಕ್ಷರಿರ್ಬೋದು, ಇವರೆಲ್ಲರೂ ಕೂಡ ಇವತ್ತು ನಿಪ್ಪಾಣಿಯಲ್ಲಿರ್ಬೋದು ಅಥವಾ ಬೇಡ್ಕ್ಯಾಲ್ ಬ್ಲಾಕದಲ್ಲಿರ್ಬೋದು ಅತ್ಯಂತ ಪ್ರಾಮಾಣಿಕವಾಗಿ ಪ್ರತಿಯೊಂದು ಮನೆಗೆ ಒಂದು ಗ್ಯಾರಂಟಿಯ ಒಂದು ಮಹತ್ವ ತಿಳಿಸಿ ಮ ಎಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ದುಡಿದ ಕಾರಣಕ್ಕಾಗಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರು ಅತ್ಯಧಿಕ ಮತಗಳಿಂದ ಜಯಶಾಲಿಗಳಾಗಿರ್ತಾರೆ. ಅದೇ ರೀತಿ ರೀತಿಯಾಗಿ ಬೇಡ್ಕ್ಯಾಳ್ ಬ್ಲಾಕ್ದಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ತೀನಿ. ಏನಂದರೆ ತಮ್ಮ ಯಾವುದೇ ಕೆಲಸಗಳು ಇದ್ರೂ ಕೂಡ ಸತೀಶಣ್ಣ ಇರ್ಬೋದು, ಪ್ರಿಯಾಂಕಾ ತಾಯಿ ಜಾರಕಿಹೊಳಿ ಇರ್ಬೋದು, ಇವರ ಮಟ್ಟಿಗೆ ಭೇಟಿಯಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಳ್ಬೇಕಂತ ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲರಿಗೆ ಮತದಾರರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಚಿಕ್ಕೋಡಿ लोकसभा मतदारसंघातून काँग्रेस पक्षाच्या युवा नेत्या व लहान वयामध्ये म्हणजे लहान मूर्ती आणि महान कीर्ती म्हणतात, त्यात काय वावगं होणार नाही. कारण सर्व विरोधकांनी एक म्हटलं होतं की ही मुलगी काय करणार आहे, परंतु या मुलगीनं खरोखर या निपाणी मतदारसंघात असू द्या अगर चिक्कोडी मतदारसंघामध्ये प्रियांका जारकीहोळी यांना सर्व वडीलधारी असू देत, तरुण युवक असू देत, यांनी त्यांना मतदान घालून तुफान मतानं निवडून दिलं. विशेष म्हणजे निपाणी हा भारतीय जनता पार्टीचा बालेकिल्ला होता, तो बालेकिल्ला काँग्रेस पक्षानं मोडून काढला आणि ते म्हणजे प्रियांका जारकीहोळी यांच्या रूपानं तो बालेकिल्ला भाजपच्या हातातून हिसकावून घेतला. पुढच्या काळामध्ये प्रियांका जारकीहोळी यांच्या माध्यमातून आणि काँग्रेस पक्षाचे जे काय लीडर आहेत यांच्या माध्यमातून खरोखर विकासाला चालना मिळणार आहे. आणि मला एवढंच म्हणावं असं वाटतं की जे जातीवाद जो पसरवत होतं
ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸುಭಾಷ್ ಚೌಗಲೆ, ಪಿಕೆಪಿಎಸ್ ನಿರ್ದೇಶಕರಾದ ದಗಡು ವಡ್ಡರ್, ಉದಯ್ ಚೌಗ್ಲೆ, ಪ್ರದೀಪ್ ಚಂಡಕೆ, ರಾಜು ಕಾಗ್ಲೆ, ಬರ್ಕತ್ ಬಾವಾ, ಮಹೇಶ್ ಮಿಟ್ಕೆ, ಧನಾಜಿ ಇಂಗಳೆ, ಸಂಜಯ್ ಗಂಗಾಧರ್, ಸುರೇಶ್ ಕಾರದಗೆ, ಶಿವಾನಂದ್ ಬುರ್ಗೆ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪ್ರಿಯಾಂಕಾ ಜಾರಕಿಹೊಳಿ ವಿಜಯ ಯಾबद्दल सर्व मतदारांना मी माझ्या वतीनं सर्वांना त्यांचा आभार मानतो. धन्यवाद देऊन माझे दोन
ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ದಾದಾ ಜಾಧವ್ ವಂದಿಸಿದರು. ಸಿ ಎಸ್ ನ್ಯೂಸ್ಗಾಗಿ ಗಳತಗಾದಿಂದ ಕೃಷ್ಣ ಅರ್ಗಿ.